ಇಲ್ಲಿ 24 ಗಂಟೆ ಕೂಡ ನಿಮಗೆ ಹೆಣವನ್ನು ಸುಡ್ತಾ ಇರ್ತಾರೆ. ಸೊ ನಿಜವಾಗಿ ಅಲ್ಲಿ ನೀವು ನೋಡಿದಾಗ ನಿಮಗೆ ಗೊತ್ತಾಗ್ತದೆ ಜೀವನದ ಅರ್ಥ ಏನು ಅಂತ. ನಮ್ಮ ಅಹಂಕಾರ, ನಮ್ಮ ದುಡ್ಡು ಅದೆಲ್ಲ ಏನೂ ಅಲ್ಲ ಅಂತ ಇಲ್ಲಿ ಬಂದರೆ ಗೊತ್ತಾಗ್ತದೆ. ಕರ್ನಾಟಕದವರು ಕೂಡ ಇದ್ದಾರೆ. ಮೇಡಮ್ ಎಲ್ಲಿಂದ? ಓ, ಉಡುಪಿ, ನಮ್ಮದೇ ಮಂಗಳೂರು ಉಡುಪಿ, ನಮ್ಮ ಕುಡ್ಲ. ಇಲ್ಲಿ ಕೇವಲ ಈ kashi ಯವರು ಮಾತ್ರ ಅಲ್ಲ, ಕೇವಲ ಉತ್ತರ ಪ್ರದೇಶವರು ಮಾತ್ರ ಅಲ್ಲ, ಎಲ್ಲ ಊರಿಂದ ಅಥವಾ ದೇಶ ವಿದೇಶದಿಂದ ಜನರಿದ್ದಾರೆ. ಸೊ ಹಾಗೇನೆ ನಮ್ಮ ಪಕ್ಕದ ಊರಿನವರಾದಂತಹ ಉಡುಪಿಯವರು ಕೂಡ ಇದ್ದಾರೆ. ಅದೊಂದು ತುಂಬಾ ಖುಷಿ ಆಯ್ತು. ನಾನು ಹೇಳಿದ್ದೆ ನಿಮಗೆ, ಸುಮಾರು ಜನ ನನಗೆ ರೆಕಮೆಂಡ್ ಮಾಡಿದ್ದಾರೆ ತಿನ್ಬೇಕು ತಿನ್ಬೇಕು ಅಂತ. ಸೊ ಅದಕ್ಕೋಸ್ಕರ ಅಂತಾನೆ ನಾನು 4 ಕಿಲೋಮೀಟರ್ ನಡ್ಕೊಂಡು ಬಂದೆ ಆಯ್ತಾ. ಸೊ ಇಲ್ಲಿ ನೋಡಿ, ಕರ್ನಾಟಕದವರು ಕೂಡ ಸಿಕ್ಕಿದ್ರು, ಅವರು ಕೂಡ ಇದನ್ನು ಟೇಸ್ಟ್ ಮಾಡ್ತಾ ಇದ್ದಾರೆ, ಅವರು ಕೂಡ ಇದರ ಒಳ್ಳೆಯಾದಂತಹ ರೆಸ್ಪಾನ್ಸ್ ಕೂಡ ಕೊಟ್ಟಿದ್ದಾರೆ. ಹೇಗಿದೆ ಹೇಗಿದೆ ಸ್ವೀಟ್? ಬಾಲಾಜಿ ರೆಸ್ಟೋರೆಂಟ್ ಅಂತ ಹ್ಯಾಂಡ್ ಇದಿಟ್ಟು ಜಸ್ಟ್ ಹ್ಯಾಂಡ್ ವಾಶಿಗೆ ಹೋಗುವಾಗ ಯಾರೋ ಅಲ್ಲಿ ಮೊದಲಿದ್ದವರು ಬ್ಯಾಗನ್ನು ಬೈ ಮಿಸ್ಟೇಕ್ ಆಗಿ ತಗೊಂಡೋಗಿದ್ರು. ನಾನು ಆ ಬ್ಯಾಗನ್ನು ಹುಡುಕಿ ಎಲ್ಲ ಕಡೆ ಓಡಿ ಹೋಗಿ ಲಾಸ್ಟಿಗೆ ಕಣ್ಣಲ್ಲೆಲ್ಲ ಕೂಗಿ, ಯಾಕಂದ್ರೆ ಅದರಲ್ಲಿರುವಂತಹ ಗೋಪುರದ ಬ್ಯಾಟ್ರಿ, ಮೈಕ್ ಮತ್ತು ಸ್ವಲ್ಪ ಹಣ ಇದೆ ಮತ್ತು ಮೇಯ್ನ್ ಆಗಿ ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ಅದನ್ನೆಲ್ಲ ಹುಡುಕಿ ನಾನು ವಾಪಸ್ ಎಲ್ಲಿ ಹೋಗುದು, ಅಲ್ಲಿ ಕೊನೆಯದ ಅಲ್ಲಿ ಹೋಗಿ ಫುಲ್ ಕಣ್ಣಲ್ಲ ನೀರು ಎಲ್ಲ ಹೋಯ್ತಲ್ಲ ಅಂತ. ಮತ್ತೆ ನಮ್ಮ ಕೊರಗಜ್ಜ ಯಾರಿದ್ದಾರೆ. ಸೊ ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಭಾರತದ ಪ್ರಸಿದ್ಧ ನಗರಿಯಾದಂತಹ kashi ಯಲ್ಲಿದ್ದೇವೆ. ಈ kashi ಯನ್ನು varanasi ಅಂತ ಕೂಡ ಕರೀತಾರೆ ಅಥವಾ banaras ಅಂತ ಕೂಡ ಕರೀತಾರೆ. ಈ ಜಾಗ ಏನಿದೆ ಅಥವಾ ಈ ಊರೇನಿದೆ ಇತಿಹಾಸದಲ್ಲಿ ತುಂಬಾ ಅಂದ್ರೆ ತುಂಬಾ ಹಳೆಯ ಊರಾದ ಕೂಡ ಹೆಸರನ್ನು ಪಡೆದಿದೆ. ಸೊ ಹಾಗಾಗಿ ಆ ಕಡೆನೇ ಹೋಗ್ತಾ ಇದ್ದೇವೆ. ಸೊ ಹಾಗೆಯೇ ನೀವೇ ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ನಿಮಗೆ ಗಂಗಾರತಿಯನ್ನು ತೋರಿಸ್ತೇನೆ ಮತ್ತು ಈ kashi ಯಲ್ಲಿರುವಂತಹ ಬೋಟ್ ರೈಡ್ ಅದನ್ನು ಕೂಡ ಮಾಡಿಸ್ತೇನೆ. ನಾನೀಗ ಈ ಮಹಾಕುಂಭ ಏನಾಗ್ತಾ ಇದೆ ಅದೇ ಟೈಮಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ರಶ್ ಇದೆ. ಸೊ ನೋಡುವ ಹೇಗಾಗುತ್ತೆ ಅಂತ. ಬಟ್ ಈ kashi ಅಂತೂ ತುಂಬ ಬ್ಯೂಟಿಫುಲ್ ಪ್ಲೇಸ್. ನಾನು ಎಣಿಸಿದೆ ಸ್ವಲ್ಪ ಕ್ಲೀನ್ ಇರ್ಲಿಕ್ಕಿಲ್ಲ ಅಂತ, ಬಟ್ ಕ್ಲೀನ್ ಇದೆ. ನಾವು ಇಲ್ಲಿಗೆ ಬರಲಿಕ್ಕೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೇವೆ ಆಯ್ತಾ. ಮಂಗಳೂರಿಂದ ಬಾಂಬೆ ಕಡೆಗೆ ಬಂದು ಅಲ್ಲಿಂದ ಜನರಲ್ ಟ್ರೈನ್ ಮುಖಾಂತರ 24 ಗಂಟೆ ಜರ್ನಿ ಮಾಡಿ ಈ kashi ಗೆ ರೀಚ್ ಆಗಿ ಈಗ ಫ್ರೆಶ್ ಅಪ್ ಆಗಿ ನಿಮಗೆ ಈ ಗಂಗಾರತಿ ಏನಿದೆ ಮತ್ತು ಇಲ್ಲಿನ ಬೋಟ್ ರೈಡ್ ಏನಿದೆ ಅದನ್ನೆಲ್ಲ ತೋರಿಸುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ನನ್ನೊಟ್ಟಿಗೆ ಹರಿಕೇಶ್ ಅವರು ಕೂಡ ಇದ್ದಾರೆ. ಸೊ ನಮಸ್ತೆ.
ನಮಸ್ತೆ.
ಸೊ ಅವರು ಮಾತಾಡೋದಿಲ್ಲ ಅಂತೆ ವ್ಲಾಗಲ್ಲಿ, ಬಟ್ ನೋಡುವ. ಸೊ ಅವ್ರ ಜೊತೆ ಸೇರಿ ನಾನು ನಿಮಗೆ ಜಾಗಗಳನ್ನೆಲ್ಲ ತೋರಿಸ್ತೇನೆ. ನೀವೇನಾದರೂ kashi ಗೆ ಬರೋದಂತಾದರೆ ಬರ್ಬೋದು. ಬಟ್ ಈ ಮಹಾಕುಂಭದ ಟೈಮಲ್ಲಿ ಬಂದರೆ ಸ್ವಲ್ಪ ಜಾಸ್ತಿನೇ, ಎಲ್ಲ ಕಡೆ ಫೇರ್ ಕೂಡ ಜಾಸ್ತಿ ಇದೆ, ಹೋಟೆಲಿಗೆಲ್ಲ ಜಾಸ್ತಿನೇ ಇದೆ. ಹಾಗೆಯೇ ಇಲ್ಲಿ ಕ್ರೌಡ್ ಕೂಡ ಜಾಸ್ತಿ ಇದೆ. ಕರೆಕ್ಟಾಗಿ ನಿಮಗೆ ನೋಡಲಿಕ್ಕೆ ಆಗಲ್ಲ ಅಂತ ಅಂದ್ಕೊಳ್ತೇನೆ. ಬಟ್ ನೋಡುವ ಗಂಗಾರತಿ ಯಾವ ಥರ ಇರುತ್ತೆ ಅಂತ. ಇದೊಂದು ನಮ್ಮ ಡ್ರೀಮ್ ಪ್ಲೇಸ್. ಕೆಲವೊಂದು ಜಾಗಗಳಿಗೆ ನಾವು ಪ್ಲ್ಯಾನ್ ಮಾಡ್ಬೋದಂತೆ, ಕೆಲವೊಂದು ಜಾಗಗಳಿಗೆ ದೇವರೇ ಪ್ಲ್ಯಾನ್ ಮಾಡಬೇಕಂತೆ. ಅಂಥ ಜಾಗದಲ್ಲಿ ಒಂದು ಜಾಗ ಈ ಜಾಗ. ಈಗ ನಾವಿಲ್ಲಿ ಬರ್ಬೇಕಂತಾದರೆ, ಈ ಜಾಗಕ್ಕೆ ಬರ್ಬೇಕಂತಾದರೆ ನಾನು ಮತ್ತು ಇವರು ಒಂದು 15ರಿಂದ 20 ದಿವಸ ವೆಜ್ಜಲ್ಲಿ ಇದ್ದು ಆಮೇಲೆ ಈ ಜಾಗಕ್ಕೆ ಬಂದದ್ದು. ಸೊ ಬೇರೆಲ್ಲ ಜಾಗಗಳಿಗೆ ನಾವು ಪ್ಲ್ಯಾನ್ ಮಾಡಿ ಹೋಗ್ಬೋದು, ಆದರೆ ಇಂತಹ ಜಾಗ ಗಂಗೆಯನ್ನು ನೋಡಲಿಕ್ಕೆ ಜಾಗಗಳನ್ನೆಲ್ಲ ನೋಡ್ಬೇಕಂತ ಆದರೆ ಇದನ್ನು ದೇವರೇ ಪ್ಲ್ಯಾನ್ ಮಾಡಿ ಬರಬೇಕು. ಯಾಕಂದರೆ ನಾನು ಈ ಜಾಗವನ್ನು ಸುಮಾರು ಕಾಲದಿಂದ ಟ್ರೈ ಮಾಡ್ತಾ ಇದ್ದೇನೆ ಬರಲಿಕ್ಕೆ, ಬಟ್ ಅಷ್ಟೊಂದು ಈಸಿ ಇಲ್ಲ. ನಮಗೆ ರಜೆ ಸಿಗಬೇಕು, ಅದರ ಮೇಲೆ ಆ ಕರೆಕ್ಟ್ ಟೈಮಲ್ಲಿ ಎಲ್ಲನೂ ಆಗಬೇಕು ಅಂತಾದರೆ ಅಷ್ಟೊಂದು ಈಸಿ ಇಲ್ಲ. ನಮಸ್ತೆ. ಸೊ ಹಾಗೆ ಬಟ್ ಕೊನೆಗೂ ಬಂದಿದ್ದೇವೆ ನಿಮಗೆ ಈ kashi ಯನ್ನು ತೋರಿಸ್ಲಿಕ್ಕೆ. ಅದಕ್ಕೋಸ್ಕರ ಅಂತ ಆದರೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇಲ್ಲಿನ ಎಲ್ಲ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ಕೊಡ್ತೇವೆ. ಸೊ ಇವತ್ತು ನಾವು kashi ಯಲ್ಲಿದ್ದೇವೆ, ನಾಳೆ ಕೂಡ kashi ಯಲ್ಲಿರ್ತೇವೆ. ಅದರ ನಾಳೆ ನಾವು Prayagraj ಎಲ್ಲರೂ ಹೋಗುವಂತಹ ಈ ಮಹಾಕುಂಭ ಏನಿದೆ ಅಲ್ಲಿಗೂ ಕೂಡ ಹೋಗ್ತೇವೆ.
Prayagraj.
ಗಂಗೆ ಮತ್ತು ಯಮುನೆ ಮತ್ತು ಸರಸ್ವತಿ, ಈ ತ್ರಿವೇಣಿ ಸಂಗಮ ಅಂತ ಏನು ಕರಿತೇವೆ, ಅದಕ್ಕೆ ಹೋಗಿ ಅಲ್ಲಿ ಭಕ್ತಿಯಿಂದ ಸ್ನಾನವನ್ನು ಮಾಡ್ತೇವೆ. ಸೊ ನೋಡಿ, ಇದುವೇ ಗಂಗಾರತಿ ಆಗುವಂತಹ ಜಾಗ. ಸೊ ಇಲ್ಲಿ ಗಂಗಾರತಿ ಸ್ಟಾರ್ಟ್ ಆಗೋದೇ 6 ಗಂಟೆ ಹೊತ್ತಿಗೆ. ಬಟ್ ನೋಡಿ ಗಂಗಾ ಯಾವ ಥರ ಕಾಣಿಸ್ತಾ ಇದೆ ಅಂತ. ಸೊ ಗಂಗಾ ಆರತಿಯನ್ನು ನಿಮಗೆ ತೋರಿಸ್ತೇನೆ. ಬಟ್ ಅದರ ಮೊದಲು ಇಲ್ಲಿನ ಒಂದು ಸುಂದರವಾದಂತಹ ಒಂದು ಸೀನರಿಯನ್ನು ನೋಡ್ಕೊಂಡು ಬನ್ನಿ. ಇಲ್ಲಿ
बोटिंग करना है।
ಬೋಟಿಂಗ್ ಕಿತ್ನಾ?
कितने मेंबर है?
2 ಮೆಂಬರ್ है.
2 मेंबर है।
हाँ
अरे 200 रुपये सवारी है। नमो घाट गंगा आरती, नमो घाट गंगा आरती दिखा के लेके आएगा।
क्या कितना होगा?
200 रुपये सवारी है 1 मेंबर का। चेयर वाली बोट है।
शेर वाली बोट है, जाएगा कितना अभी जाएगा? गंगा आरती किधर है?
दशाश्वमेध में
जाएंगे अभी. गंगा कितना बजेगा गंगा आरती?
6:30 बजे का है।
6:30 के लिए किधर हो रहा है गंगा आरती?
दशाश्वमेध वहाँ से 3 किलोमीटर दूर है।
वो किधर रहेगा? उधर ही गंगा आरती, इधर बस बोटिंग उतना है।
हाँ, बोट है।
अस्सी घाटी में गंगा आरती है ना,
और सेम मॉर्निंग में ऊपर होता है, शाम को नीचे होता है।
मॉर्निंग 5 बजे को।
एक मेन गंगा आरती दशाश्वमेध होती है।
ओके, तो अभी हम लोग उस तरफ जा रहे हैं, ಬೋಟ್ में ही देखते हैं ಗಂಗಾರತಿ.
हाँ हाँ,
ಜಲೆಂಗಿ. ನೀವೇನಾದರೂ ಗಂಗಾರತಿ ಬರೋದಂತ ಆದರೆ ಬೆಳಿಗ್ಗೆ ಹೊತ್ತಲ್ಲಿ 5 o'clock ಹೊತ್ತಲ್ಲಿ ಇದರ ಆತ है, सुबह को इधर है अस्सी घाटी में, और बाद में
सुबह ऊपर, शाम को नीचे।
शाम को नीचे होता है. हाँ, तो
सच में ना, सच में ना, गलत इंफॉर्मेशन मत दे दो।
सच में गलती नहीं।
हाँ, वो लोग देखते हैं बाहर।
अरे अब सच में कर देगा। अरे तुमको नहीं पता क्या?
हाँ ऐसा ठीक है, हाँ ठीक है, बाद में आपको ढूंढ के आता है इधर।
हाँ ठीक है.
ठीक है, लेके आइएगा अंदर।
<laughs> झूठ बोले तो पकड़ेगा।
ಸೊ ಇಲ್ಲಿ ಒಬ್ಬರಿಗೆ 100 ರೂಪಾಯಿ ಅಂತೆ ಈಗ ಬೋಟಲ್ಲಿ ಹೋಗೋದಂತಾದ್ರೆ. ಸೊ ಅದರಲ್ಲಿ ಹೋಗುವ. ಹಮಾರಾ ಬಾಯ್ ಬಿ ಹೈ, ಆಪ್ಕಾ ನಾಮ್ ಅಂಶು.
अंशु
ನೆಕ್ಸ್ಟ್ ಆಪ್ಕಾ ನಂಬರ್ they ದೋ, ನೆಕ್ಸ್ಟ್ ಟೈಮ್ ಜೋ ಭಿ ಆ ರಹಾ ನಾವು ಕರ್ನಾಟಕ ಸೇ ಬಹುತ್ ಲೋಗ್ ಆತೆ.
ठीक है।
ಸೊ ಹೋಗುವ, ಈ ಗಂಗಾರತಿ ನೋಡುವ. ಇದು ಅವ್ರು ಹೇಳಿದ್ದು ಸತ್ಯನ ಸುಳ್ಳ ಅಂತ ನಮಗಂತೂ ಗೊತ್ತಿಲ್ಲ, ಬಟ್ ಹೋಗ್ತಾ ಇದ್ದೇವೆ. ನಮಗೆ ಈ ಗಂಗಾದಲ್ಲಿ ಒಂದು ಸ್ನಾನ ಮಾಡಬೇಕು, ಆ ಗಂಗಾವನ್ನು ನೋಡಬೇಕು, ಗಂಗಾರತಿ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ಹಾಗಾಗಿ ಹೋಗ್ತಾ ಇದ್ದೇನೆ. ಸೊ ನಾನು <laughs> ತಂದಂತಹ ಮೈಕ್ ಕೂಡ ವರ್ಕ್ ಆಗ್ತಿಲ್ಲ. ಕಿದರೆ ಬೋಟ್
वो सामने आनंद kashi क्रूज।
ये आपका है?
ಓ ಯೇ ಆಪ್ಕಾ
या
ए भाई साहब, ये आपका है?
हाँ
ಆಪ್ಕಾ ಓನ್ ಹೈ, ಮತ್ಲಬ್ ಆಪ್ ಉಸ್ಕಾ ಕಾಮ್ ಕರ್ತೆ?
हाँ,
ओनर कौन है, मालिक कौन है?
मालिक ये खड़े हैं, हम भाई है उसके।
हाँ भाई, आपको तो मुझे फ्रंट सीट मिलेगा उसमें।
फ्रंट सीट जो भी सीट लेना है ले लीजिए।
ओके,
चलिए।
पैसा किधर देना?
हाँ, पेमेंट बाद में करिए।
पैसा 5 मिनट बाद में. ಸೊ ನೋಡಿ ಈ ಥರ. ಸೊ ಇದರಲ್ಲಿ ಗಂಗಾ ಆರತಿಯನ್ನು ತೋರಿಸ್ತಾರಂತೆ.
चेंज मन देता है।
वन मेंबर का 200।
ಓಕೆ, 1 ಮೆಂಬರ್ ಕಾ 200.
हाँ, पूरा घाट घुमा के गंगा आरती।
ठीक है ठीक है ठीक है,
आइए।
आपको भरोसे में जा रहा है,
हाँ, आइए। साहब नहीं दिखाएंगे।
इतना भरोसा दिखा रहा है देखो. ಸೊ ಇದರಲ್ಲೇ ಹೋಗ್ತಾ ಇದ್ದಾವೆ ಈಗ. ಸೊ ನೀವು ಈ ಗಂಗಾರತಿ ಹೋಗ್ಬೇಕಂತಾದ್ರೆ ಸಾಕಷ್ಟು ಇಲ್ಲಿ ಸಣ್ಣ ಸಣ್ಣ ಬೋಟ್ಗಳು ಕೂಡ ಇದೆ. ಸಣ್ಣ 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 ಬೋಟಲ್ಲಿ ಕೂಡ ಹೋಗ್ಬೋದು, ಹಾಗೇನೆ ದೊಡ್ಡ ಬೋಟಲ್ಲಿ ಕೂಡ ಹೋಗ್ಬೋದು. ನಾವು ಒಂದು ಸ್ವಲ್ಪ ದೊಡ್ಡ ಬೋಟಲ್ಲಿ ಹೋಗುವ, ಯಾಕಂದ್ರೆ ನಮಗೆ ಗಂಗಾರತಿ ಮೈನ್ ನೋಡಬೇಕಾಗ್ತದೆ. ಸೊ ಹಾಗಾಗಿ ಈ ಗಂಗಾರತಿಯನ್ನು ನೋಡ್ಬೇಕಂತ ಇಲ್ಲಿಗೆ ಬರ್ತಾ ಇದ್ದೇವೆ. ಸೊ ಇಲ್ಲಿ ಬರೋದಂತಾದರೆ ನಿಮಗೆ ಲೈಫ್ ಜಾಕೆಟ್ ಎಲ್ಲ ಹಾಕಬೇಕಂತೆ. ಸೊ ನೋಡುವ, ಗಂಗಾರತಿ ಕೋ ದೇಖ್ನೆ ಕಾ ಅಚ್ಚಾ ಜಗ ಕೌನ್ ಸಾ high?
मेरे को पता नहीं सर।
Can you ask him go down? Hi. So ನೋಡಿ ಈ ಥರ ಜನರು ಕೂತ್ಕೊಂಡಿದ್ದಾರೆ. ಸೊ ಇದೀಗ ನಾನು ಇರುವಂಥದ್ದು ಗಂಗಾ ನದಿ.
ನಾವು ಕುಂತಲ್ಲಿ ಪಾಡೋಣ
ಗಂಗಾರತಿ ಆಗುವಂತಹ ಜಾಗ ಅಲ್ಲಿ ನೋಡಿ. ವಾವ್, ಅಲ್ದುಲ್ಲ ಅವಳು ಗಂಗಾರತಿ ಅವಳು ಹಾಕು.
ಓದ್ಕುಲ್ಲಡು ಶಿವು.
ಸೊ ಎಲ್ಲ ರೆಡಿ ಆಗ್ತಾ ಇದೆ. ಬಟ್ ನೀವೇನಾದರೂ ಗಂಗಾರತಿ ಬರೋದಂತ ಆದರೆ ಎರಡು ಟೈಮಲ್ಲಿ ಬರ್ಬೋದು. ಗಂಗಾರತಿ ಒಂದು ಬೆಳಿಗ್ಗೆ ಹೊತ್ತಲ್ಲಿ ಆಗ್ತದೆ 5 ಗಂಟೆ ಹೊತ್ತಿಗೆ, ಇನ್ನೊಂದು ಸಂಜೆ 6 ಗಂಟೆ ಹೊತ್ತಿಗೆ ಆಗ್ತದೆ. ಸೊ ನಮಗೆ ನಾಳೆನ ಬೆಳಗಿನ ಅಸ್ಸಿ ಘಾಟಲ್ಲಿ ಈ ಘಾಟಲ್ಲಿ ಆಗುವಂತಹ ಗಂಗಾರತಿ ನೋಡ್ಲಿಕ್ಕೆ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಯಾಕಂದ್ರೆ ನಾವು kashi ವಿಶ್ವನಾಥ ಟೆಂಪಲ್ ಏನಿದೆ ಆ ಕಡೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೇವೆ. ಬಟ್ ನಿಮ್ಗಂತೂ ಗಂಗಾರತಿ ತೋರಿಸೇ ತೋರಿಸ್ತೇನೆ ಅಂತ ಹೇಳಿದ್ದೇನೆ. ಸೊ ಹಾಗಾಗಿ ಈ ಬೋಟನ್ನು ಈಗ ರೆಂಟಿಗೆ ಮಾಡಿ ಈ ಗಂಗಾರತಿಯನ್ನು ನಿಮಗೆ ತೋರಿಸ್ತೇನೆ. ನನ್ನ ಜೊತೆ ಹರಿಗೇಶ್ ಕೂಡ ಇದ್ದಾರೆ. ಬಟ್ ಯಾವ ಥರ ಆಗುತ್ತೆ ನೋಡುವ. ಅದರ ಮೊದಲು ಈ ಗಂಗಾದಲ್ಲಿ ಇರುವಂತಹ ಸೀನರಿ ನೋಡ್ಕೊಂಬರೋಣ ಬನ್ನಿ. ಆಗಲೇ ಹೇಳಿದೆ, ಇಲ್ಲಿ ಎಲ್ಲ ಊರಿನ ಜನಗಳು ಕೂಡ ಇದ್ದಾರೆ, ಹಾಗೆಯೇ ನಮ್ಮ ಕರ್ನಾಟಕದವರು ಕೂಡ ಇದ್ದಾರೆ. ಮೇಡಮ್ ಎಲ್ಲಿಂದ?
ಉಡುಪಿಯವರು.
ಓ ಉಡುಪಿ, ನಮ್ಮದೇ ಮಂಗಳೂರು ಉಡುಪಿ, ನಮ್ಮ ಗುಡ್ಲ.
ಹಾಂ, ಹೇಗೋ ಹೋಗು ಬಂದದ್ದು ಅಂದ್ರ
2 ತಾರೀಕು ರಾತ್ರಿ ಬಂದದ್ದು, 3 ತಾರೀಕಿಗೆ ಬೆಳಿಗ್ಗೆ ಗಂಗಾ ಸ್ನಾನ Prayagraj ಲ್ಲಿ, ತ್ರಿವೇಣಿ ಸಂಗಮ.
Prayagraj ಲ್ಲಿ. ಹಾಂ, ತ್ರಿವೇಣಿ ಸಂಗಮ. ಅದಾದಮೇಲೆ ಈಗ kashi ಗೆ
ಈಗ ನಿನ್ನೆ ಅಯೋಧ್ಯೆ
ನಿನ್ನೆ ಅಯೋಧ್ಯೆಗೆ ಹೋಗಿದೆ.
ಅಯೋಧ್ಯೆ ಹೋಗಿದ್ರಾ?
ರಾತ್ರಿ, ಮತ್ತೆ ಇದು ಇವತ್ತು ಬೆಳಿಗ್ಗೆಯಿಂದ ನಾವು
ಓಕೆ ಓಕೆ, ಇಲ್ಲಿ ಹತ್ರದಲ್ಲಿರುವಂಥ kashi ಯಲ್ಲಿರುವಂಥ.
ಇದಾಗಿದಾರಲ್ಲ ಸೀತಾದೇವಿ ಅಗ್ನಿ ಪರೀಕ್ಷೆ ಮಾಡಿದ್ದಾರೆ, ಅಲ್ಲಿಗೆ ಹೋಗಿದ.
ಹಾಂ, ಓಕೆ ಓಕೆ, ಅಲ್ಲಿ ಹೋಗಿದ್ರಿ.
ಅಲ್ಲಿಗೆ ಹೋಗಿ
ಇನ್ನು ಬೇರೆ ಎಲ್ಲೆಲ್ಲ ಹೋಗುವಂತಹ ಪ್ಲ್ಯಾನ್ ಇದೆ?
ಈಗ ಇದು ಇಲ್ಲಿ ಗಂಗಾರತಿ ರಾತ್ರಿಗೆ, ಮತ್ತೆ kashi.
ಈ ಗಂಗಾರತಿ ಇದರಲ್ಲಿ ನೋಡಿ. ಹಾಂ,
kashi ವಿಶ್ವನಾಥ್ಗೆ.
ಓಕೆ ಓಕೆ, ಇದೆಲ್ಲ ಜಾಗವನ್ನು ನೋಡ್ತಾರೆ. ಸೊ ನಾನು ಆಗಲೇ ಹೇಳಿದ್ದೆ, ಇಲ್ಲಿ ಕೇವಲ ಈ kashi ಯವರು ಮಾತ್ರ ಅಲ್ಲ, ಕೇವಲ ಉತ್ತರ ಪ್ರದೇಶವರು ಮಾತ್ರ ಅಲ್ಲ, ಎಲ್ಲ ಊರಿಂದ ಅಥವಾ ದೇಶ ವಿದೇಶದಿಂದ ಜನರಿದ್ದಾರೆ. ಸೊ ಹಾಗೇನೆ ನಮ್ಮ ಪಕ್ಕದ ಊರಿನವರಾದಂತಹ ಉಡುಪಿಯವರು ಕೂಡ ಇದ್ದಾರೆ. ಅದೊಂದು ತುಂಬ ಖುಷಿ ಆಯ್ತು. ಕನ್ನಡದವರು ಅಂತ ಹೇಳುವಾಗ ಸ್ವಲ್ಪ ಖುಷಿ ಆಯಿತು, ಉಡುಪಿ ಅಂತ ಹೇಳುವಾಗ ಇನ್ನೂ ಖುಷಿ ಆಯಿತು. ಸೊ ಅವ್ರ ಜೊತೆ ಈ ಗಂಗಾರತಿಯನ್ನು ನೋಡುವ. ಸೊ ಅವರು ಕೂಡ ಗಂಗಾರತಿಯನ್ನು ನೋಡ್ತಾ ಇದ್ದಾರೆ, ನಾವು ಕೂಡ ಗಂಗಾರತಿಯನ್ನು ನೋಡುವ. ಹಾಗೇನೆ ಈ ಬೋಟಲ್ಲಿ ಸಾಕಷ್ಟು ಜನರಿದ್ದಾರೆ. ಜೈ ಶ್ರೀರಾಮ್. ಸೊ ಹಾಗಿದ್ರೆ ಎಲ್ಲರೂ ಸೇರಿ ಗಂಗಾರತಿಯನ್ನು ನೋಡುವಲ್ಲ. ಎಸ್, ಎಲ್ಲರೂ kashi ಗೆ ಬರುವಂಥದ್ದು ಒಂದು ಗಂಗಾರತಿ ನೋಡಲಿಕ್ಕೆ, ಇನ್ನೊಂದು ಇಲ್ಲಿನ ದೇವಸ್ಥಾನವಾದಂತಹ kashi ವಿಶ್ವನಾಥ ದೇವಸ್ಥಾನ ಏನಿದೆ ಅದನ್ನು ನೋಡಲಿಕ್ಕೆ. ಸೊ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಈ kashi ವಿಶ್ವನಾಥ ದೇವಸ್ಥಾನ. ಸೊ ಅದನ್ನು ನಿಮಗೆ ನಾಳೆ ಕೂಡ ತೋರಿಸ್ತೇನೆ. ನಾಳೆ ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ನಿಮಗೆ ಖಂಡಿತ ತೋರಿಸುವಂತಹ ಪ್ರಯತ್ನ ಮಾಡ್ತೇನೆ. ಬಟ್ ಈಗ ಇಲ್ಲಿಂದ ಯಾವ ಥರ ಕಾಣುತ್ತೆ ಅಂತ ಒಮ್ಮೆ ನೋಡಿ ಬರ್ಬೋದು. ಸೊ ಇಲ್ಲಿ ಸಾಕಷ್ಟು ಘಾಟ್ಗಳಿದೆ. ಜಾನಕಿ ಘಾಟ್ ಆಗಿರಲಿ, ಹರಿಶ್ಚಂದ್ರ ಘಾಟ್ ಆಗಲಿ, ಹಾಗೆಯೇ MANIKARNIKA GHAT ಮತ್ತು ಅಲ್ಲಿ ಕಂಡಂತಹ ನಮೋ ಘಾಟ್ ಅಂತ ಹೇಳಿದ್ರೆ ಸಾಕಷ್ಟು ಘಾಟ್ಗಳಿದೆ. ನೀವಿಲ್ಲಿ ಬಂದ್ರೆ ಎಲ್ಲಾ ಘಾಟ್ಗಳನ್ನು ನೋಡಿ ಹೋಗ್ಬೇಕು. ಇಲ್ಲಿ ಎಲ್ಲಾ ಘಾಟಲ್ಲಿ ಒಂದೊಂದು ಕತೆಗಳಿದೆ ಆಯ್ತಾ. ಸೊ ನೀವೇನಾದ್ರೂ ಬಂದ್ರೆ ಖಂಡಿತ ಎಲ್ಲಾ ಘಾಟ್ನ ಕಥೆಯನ್ನು ಕೇಳಿ ಹೋಗಿ. ಸೊ ನಾನೀ ವಿಡಿಯೋದಲ್ಲಿ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಲೆಂತಿ ಆಗ್ಬೋದು ವಿಡಿಯೋ. ನೀವೇ ಲೈಫಲ್ಲಿ ಒಮ್ಮೆ ಆದ್ರೂ ಈ kashi ಗೆ ಬರಬೇಕು, kashi ಯಲ್ಲಿ ಇರುವಂತಹ ಈ ಬೋಟ್ ರೈಡನ್ನು ಮಾಡಬೇಕು ಮತ್ತು ಇಲ್ಲಿರುವಂತಹ ಎಲ್ಲ ಘಾಟ್ಗಳನ್ನು ನೀವು ನೋಡ್ಬೇಕಂತ ನನ್ನೊಂದು ಆಸೆ. ಸುಮಾರು ಜನ ಹೇಳಿದ್ರು ನನಗೆ, ನಿಂಗೆ kashi ಹೋದಾಗ ಅಥವಾ ವಿಡಿಯೋಸಲ್ಲಿ ಕೂಡ ಹೇಳಿದ್ರು, kashi ಹೋದಾಗ ನಿಂಗೆ ಜೀವನದ ಅರ್ಥ ಏನಂತ ಗೊತ್ತಾಗುತ್ತೆ ಅಂತ. ಸೊ ಪರ್ಫೆಕ್ಟ್ ಆಗಿ ಹೇಳಿದ್ದಾರೆ. ಸೊ ನಾನಂತೂ ನಿಜವಾಗ್ಲೂ ಚಿರಋಣಿ. ನನ್ನ ಫ್ರೆಂಡ್ ಆದಂಥ ಹರಿಕೇಶ್ ಅವರೇ ಹೇಳಿದ್ದು ಈ ಪ್ಲ್ಯಾನ್ ಎಲ್ಲ, kashi ಗೆ ಹೋಗುವ, Prayagrajಗೆ ಹೋಗುವ ಅಂತ. ಸೊ ಹಾಗಾಗಿ ನಾನಂತೂ ಬಂದಿದ್ದೇನೆ.
ಬಟ್ ಇಲ್ಲಿಗೆ ಬರುವಂತಹ ಜರ್ನಿ ತುಂಬ ಕಷ್ಟಕರ ಆಗಿದ್ರು ಕೂಡ ಇಲ್ಲಿರುವಂತಹ ಪಾಸಿಟಿವ್ ಎನರ್ಜಿ ಏನಿದೆ ಅದಂತೂ ಅದ್ಭುತ ರೀ. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದೇನಂತಂದ್ರೆ, ಆದಷ್ಟು ಬೇಗ ಈ ವಿಡಿಯೋ ನೋಡಿದ ನೆಕ್ಸ್ಟ್ ಮೂಮೆಂಟೇ ಬೇಕಿದ್ರೆ ನೀವು kashi ಯನ್ನು ಪ್ಲ್ಯಾನ್ ಮಾಡಿ. ಬಟ್ ಇಲ್ಲಿ ಸೂಪರ್ ಆದಂತಹ ಅಥವಾ ಅದ್ಭುತವಾದಂತಹ ಅನುಭವ. ನಾನಂತೂ ನನಗೆ ಮಾತೇ ಬರ್ತಾ ಇಲ್ಲ ಆ್ಯಕ್ಚುಲಿ. ಸೊ ನಿಮಗೆ ಸಾಕಷ್ಟು ಆಗಲೇ ಹೇಳಿದಾಗ ಇಲ್ಲಿ ಸಾಕಷ್ಟು ಬೋಟ್ಗಳಿದೆ ಆಯಿತಾ. ಸೊ ಅಲ್ಲಿ ನೋಡಿ, ಆ ಥರ ಸಣ್ಣ ಬೋಟ್ಗಳಿದೆ. ನಾನೀಗ ಹೋಗ್ತಿರುವಂತಹ ಈ ದೊಡ್ಡ ಬೋಟ್ ಕೂಡ ಇದೆ. ಸೊ ಎಲ್ಲ ಬೋಟ್ಗಳಲ್ಲಿ ನೀವು ಹೋಗ್ಬೋದು. ನಾನು ವಾಪಸ್ ನಾಳೆ ಈ ಬೋಟಲ್ಲಿ ಅಥವಾ ಸಣ್ಣ ಬೋಟಲ್ಲಿ ಹೋಗ್ತೇನೆ. ಬೆಳಿಗ್ಗೆ ಹೊತ್ತಲ್ಲಿ ನೀವೇನಾದರೂ ಬಂದರೆ ಇಲ್ಲಿ ಈ ಹಕ್ಕಿಗಳೇನಿದೆ ಅದಕ್ಕೆ ತಿನ್ನಿಸುವಂತಹ ಒಂದು ಕಾರ್ಯ ಕೂಡ ಇರ್ತದೆ. ಸೊ ಅದನ್ನೆಲ್ಲ ನೀವು ನೋಡ್ಬೋದು. ಹಾಗೆಯೇ ಇಲ್ಲಿರುವಂತಹ ಅದು ಅದ್ಭುತ ದೇವಸ್ಥಾನ ಆದಂತಹ kashi ದೇವಸ್ಥಾನ, ಅದನ್ನು ಕೂಡ ನೀವು ಹಿಂದಿನ ಭಾಗವನ್ನು ನೋಡ್ಬೋದು. ಮತ್ತು ಇಲ್ಲಿ ಬ್ರಿಟಿಷರ ಕಾಲದ ಹೋಟೆಲ್ಗಳು ಅದು ಕೂಡ ಇದೆ. ಹಾಗೆಯೇ ಎಲ್ಲವನ್ನು ನೀವು ಅನುಭವಿಸಬೇಕು ಅಥವಾ ಎಲ್ಲ ಬಗ್ಗೆ ನೀವು ತಿಳಿಬೇಕಂತ ಆದರೆ ನೀವು ಇಲ್ಲಿನ ಒಂದು ಪರ್ಸನಲ್ ಗೈಡನ್ನು ತಗೊಂಡು ಇಲ್ಲಿನ ಕಥೆಯನ್ನು ನೀವು ಕೇಳ್ಬೋದು. ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಸ್ಮಶಾನ ಅಂದರೆ ಅದು ಮಣಿಕರ್ಣಿಕಾ ಘಾಟ್ ಅಥವಾ ಹರಿಶ್ಚಂದ್ರ ಘಾಟ್. ಹರಿಶ್ಚಂದ್ರ ಘಾಟ್ ಕೂಡ ಇಲ್ಲೇ ಇರೋದು, ಮಣಿಕರ್ಣಿಕಾ ಘಾಟ್ ಕೂಡ ಇಲ್ಲೇ ಇರೋದು. ಈ ಮಣಿಕರ್ಣಿಕಾ ಘಾಟಲ್ಲಿ ಏನು ವಿಶೇಷತೆ ಅಂತ ಹೇಳಿದರೆ, ಇಲ್ಲಿ 24 ಗಂಟೆ ಕೂಡ ಈ ಹೆಣವನ್ನು ಸುಡ್ತಾ ಇರ್ತಾರೆ. ಶಿವ ಮತ್ತು ಪಾರ್ವತಿ ಈ ಜಾಗ ಸ್ಮಶಾನ ಆಗಿ ಹೋಗ್ಲಿ ಅಂತ ಹೇಳಿ ಶಾಪವನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಜಾಗ ಏನಿದೆ 24 ಗಂಟೆ ಸ್ಮಶಾನ, ಇಲ್ಲಿ 24 ಗಂಟೆ ಕೂಡ ನಿಮಗೆ ಹೆಣವನ್ನು ಸುಡ್ತಾ ಇರ್ತಾರೆ. ಸೊ ನಿಜವಾಗಿ ಅಲ್ಲಿ ನೀವು ನೋಡಿದಾಗ ನಿಮಗೆ ಗೊತ್ತಾಗ್ತದೆ ಜೀವನದ ಅರ್ಥ ಏನು ಅಂತ. ನಮ್ಮ ಅಹಂಕಾರ, ನಮ್ಮ ದುಡ್ಡು ಅದೆಲ್ಲ ಏನೂ ಅಲ್ಲ ಅಂತ ಇಲ್ಲಿ ಬಂದರೆ ಗೊತ್ತಾಗ್ತದೆ. ಸೊ ವೀಕ್ಷಕರೇ, ನೋಡಿದ್ರಿ ಇಲ್ಲಿನ ಗಂಗಾರತಿ ಮತ್ತು ಬೋಟ್ ರೈಡ್. ಸೊ ಜಾಸ್ತಿಯಾಗಿ ನಿಮಗೆ ಗಂಗಾರತಿ ತೋರಿಸ್ಲಿಕ್ಕೆ ಆಗ್ಲಿಲ್ಲ. ಅವರು ಬೋಟ್ನವ್ರು ಹೇಳಿದ್ರು ಅಲ್ಲಿ ಹತ್ರ ಹೋಗಿ ಗಂಗಾರತಿ ತೋರಿಸ್ತೇವೆ ಅಂತ. ಬಟ್ ಗಂಗಾರತಿ ಅವರು ದೂರದಿಂದಲೇ ತೋರಿಸಿದ್ರು. ಬಟ್ ಪರವಾಗಿಲ್ಲ, ನಾನು ನಾಳೆ ಬೆಳಿಗ್ಗೆ ಕೂಡ ಇಲ್ಲಿ 5 ಗಂಟೆಗೆ ಗಂಗಾರತಿ ಆಗ್ತದೆ, ಅದನ್ನು ಕೂಡ ತೋರಿಸುವಂತಹ ಪ್ರಯತ್ನ ಮಾಡ್ತೇನೆ. ಬಟ್ ಈಗ ಎಷ್ಟು ಸಾಧ್ಯನೋ ಅಷ್ಟು ನಿಮಗೆ ತೋರಿಸಿದ್ದೇನೆ. ಬಟ್ ನೀವಂತೂ ಖಂಡಿತ ಈ kashi ಯಾತ್ರೆಗೆ ಬನ್ನಿ, ಯಾಕೆಂದ್ರೆ ಇಲ್ಲಿ ಸಾಕಷ್ಟು ಜಾಗಗಳನ್ನು ನೋಡುವಂಥದ್ದಿದೆ, ಸಾಕಷ್ಟು ಜಾಗವನ್ನು ಅನುಭವಿಸುವಂಥದ್ದಿದೆ. ಸೊ ಅನುಭವಿಸೋದ್ರಲ್ಲಿ ಜಾಗಗಳು ಕೂಡ ಇದೆ, ಅದು ಮತ್ತು ಫುಡ್ಗಳು ಕೂಡ ಇದೆ. ಸೊ ನಾನು ಈ ವಿಡಿಯೋದ ಸ್ಟಾರ್ಟಿಂಗಲ್ಲೇ ಹೇಳಿದಾಗೆ ನಾನು ನಿಮಗೆ ಜಾಗಗಳನ್ನು ಮಾತ್ರ ಅಲ್ಲ, ಇಲ್ಲಿನ ರಸ್ತೆ ಬದಿಯ ತಿಂಡಿಗಳೇನಿದೆ ಅಥವಾ ಸ್ಟ್ರೀಟ್ ಫುಡ್ ಅಂತ ಏನು ಕರಿತೇವೆ ಅದನ್ನೆಲ್ಲ ಟೇಸ್ಟ್ ಮಾಡುವಂತಹ ಒಂದು ಪ್ರಯತ್ನ ಮಾಡ್ತೇನೆ. ಸೊ ಒಂದೊಂದಾಗಿ ತಿಂತಾ ಬರುವ ಏನೆಲ್ಲ ಇದೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಕೆಲವೊಂದು ಇನ್ಸ್ಟಾಗ್ರಾಮಲ್ಲಿ ರೀಲಲ್ಲಿ ನೋಡಿದ್ದೇನೆ, ಕೆಲವರು ಬಾಯಲ್ಲಿ ಹೇಳೋದಂತ ಕೇಳಿದ್ದೇನೆ. ಕಚೋರಿ ಆಗಿರಲಿ, malaiyo ಆಗಿರಲಿ, ಅದನ್ನೆಲ್ಲ ತಿನ್ನುವಂತಹ ಪ್ರಯತ್ನ ಖಂಡಿತ ಮಾಡ್ತೇನೆ. ಸೊ ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೇನೆ ಇಲ್ಲಿನ ಸ್ಟ್ರೀಟ್ ಫುಡನ್ನು ತಿನ್ನಲಿಕ್ಕೆ. ಸೊ ಸದ್ಯಕ್ಕೆ ಬನ್ನಿ ಹೋಗುವ. malaiyo ತಿನ್ನಲಿಕ್ಕೆ ಅಲ್ಲಿಂದ ಒಂದು 3 ಕಿಲೋಮೀಟರ್ ನಡ್ಕೊಂಡು ಬಂದಿದ್ದೇವೆ. ಸೊ malaiyo ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಸೊ ನೋಡಿ ಟ್ರಾಫಿಕ್ ಎಲ್ಲ ಕಡೆ ಇದೆ. ಇವರು ಕೇಳ್ತಾ ಇದ್ರು malaiyo ಅಂದ್ರೆ ಏನು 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 ಅಂತ. ಸೊ ಈಗ ಗೊತ್ತಾಗ್ತಾ ಉಂಟು ಅಲ್ಲಿ ರಶ್ ನೋಡಿ. ಸೊ ರಶ್ ನೋಡಿ ಅವರಿಗೆ ಗೊತ್ತಾಗ್ತಾ ಉಂಟು malaiyo ಅಂದ್ರೆ ಎಂತ ಅಂತ. ಸೊ ಡೈರೆಕ್ಟ್ ಆಗಿ malaiyo ತಿನ್ನುವ ಬನ್ನಿ. ಸೊ ನೋಡಿ ಎಲ್ಲರೂ ಇನ್ಸ್ಟಾಗ್ರಾಮ್ ರೀಲ್ಸ್ ಯೂಟ್ಯೂಬಲ್ಲೆಲ್ಲ ನೋಡಿ ಮಲಯೋಗೆ ಸಾಕಷ್ಟು ರಶ್ ಉಂಟು. ಸೊ ತಿನ್ನುವ ಬನ್ನಿ. ಒಂದು ಹಿಡೀರಿ ಅವರ ಮುಖ ಹಿಡೀರಿ. ನೋಡಿ ನಾವು ಈಗ ಈ varanasi ಯಲ್ಲಿ ಇರುವಂತಹ ಒಂದು ಸ್ವೀಟ್ ಶಾಪಲ್ಲಿ ಇದ್ದೇವೆ. ಸೊ ಇಲ್ಲಿ ಸಾಕಷ್ಟು ಸ್ವೀಟ್ ಅನ್ನು ಟ್ರೈ ಮಾಡಿದ್ವಿ. ಇಲ್ಲಿ ಲಸ್ಸಿ ಕೂಡ ತಿಂತಾ ಇದ್ದೇವೆ. ಲಸ್ಸಿ ಮತ್ತು ಮೇನ್ ಆಗಿ ನಾವು ಬಂದಿರುವಂತದ್ದು ಇಲ್ಲಿ malaiyo ಟ್ರೈ ಮಾಡ್ಲಿಕ್ಕೆ. malaiyo ಅಂತೂ ಸೂಪರ್ ಆಗಿತ್ತು. ಹಾಗೇನೆ ಅದಾದ್ಮೇಲೆ ರಬಡಿ ಕೂಡ ತಿಂದ್ವಿ, ಅದು ಕೂಡ ಸೂಪರ್ ಆಗಿತ್ತು. ಸೊ ಇಲ್ಲಿ ಏನೆಲ್ಲ ಇದೆ ಅಂತ ಇನ್ನೂ ಕೂಡ ನೋಡ್ಕೊಂಬರೋಣ. ರಸ್ಮಲೈ ಕೂಡ ಇದೆ, ಪನ್ನೀರ್ ಕೂಡ ಇದೆ, ಸೊ ರಸಗುಲ್ಲ ಕೂಡ ಇದೆ, ಗುಲಾಬ್ ಜಾಮೂನ್ ಎಲ್ಲ ಸಾಕಷ್ಟು ಬಗೆಯ ಸ್ವೀಟ್ಗಳು ಕೂಡ ಇದೆ. ಸೊ ಅದರಲ್ಲಿ ನನಗೆ ತುಂಬಾ ಇಷ್ಟ ಆಗಿದ್ದು malaiyo. ಸೊ ನೀವು ಕೂಡ ಇಲ್ಲಿ varanasi ಅಥವಾ kashi ಬಂದ್ರೆ ಖಂಡಿತ ಈ ಹೋಟೆಲಲ್ಲಿ
ಅಂಗಡಿ ಹೆಸರು ಹೇಳಿ ಹಂಗೆ. ಅಂಗಡಿ ಹೆಸರು ಹೇಳಿ.
ಅದೇ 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 ನೀವು ಕರ್ನಾಟಕನಾ?
ಪೈಲ್ವಾನ್ ಲಸ್ಸಿ.
ಸೊ ಇಲ್ಲಿ ನೋಡಿ ಕರ್ನಾಟಕದವರು ಇದ್ದಾರೆ. ಸೊ ಟೇಸ್ಟ್ ಮಾಡಿದ್ರ ಇಲ್ಲಿ ಸ್ವೀಟ್?
ಹಾ, ಟೇಸ್ಟ್ ಮಾಡಿದ್ವಿ, ಬಹಳ ಚೆನ್ನಾಗಿದೆ.
ಏನ್ ಟೇಸ್ಟ್ ಮಾಡಿದ್ರಿ?
ನಾವಿದು ಲಸ್ಸಿ.
ಓ, ಲಸ್ಸಿ ಟೇಸ್ಟ್ ಮಾಡಿದ್ರಾ? ಸೊ ಅವರು ಕೂಡ ಲಸ್ಸಿ ಟೇಸ್ಟ್ ಮಾಡಿದ್ರು, ತುಂಬಾ ಸೂಪರ್ ಆಗಿದೆ ಅಂತೇನಾ?
ಹೆಸರು ನೋಟ್ ಮಾಡ್ಕೊಂಬಿಡಿ, ಪೈಲ್ವಾನ್ ಲಸ್ಸಿ ಕಾರ್ನರ್.
ಪೈಲ್ವಾನ್ ಲಸ್ಸಿ ಕಾರ್ನರ್. ಈ ಗಂಗಾ ನದಿ ಏನಿದೆ ಅಥವಾ ಗಂಗಾ ಆರತಿ ಏನಾಗುತ್ತೆ ಅದ್ರ ಹತ್ರದಲ್ಲೇ ಇದೆ.
ಹಾ, ಬಹಳ ಚೆನ್ನಾಗಿದೆ.
ಸೊ ಎಲ್ಲಿಂದ ನೀವು ಬರ್ತೀರಿ?
ತುಮಕೂರು.
ತುಮಕೂರಿಂದ.
ತುಮಕೂರಿಂದ ಬಂದಿದೀವಿ, ಇಲ್ಲಿ ಹುಡುಕೊಂಡು ಬಂದಿದೀವಿ.
ಓ, ಇದನ್ನು
ತಿಂದು ಹೋಗಿರೋರು ನಮ್ಗೆ ಅಡ್ರೆಸ್ ತಿಳ್ಕೊಂಡು ಬಂದಿದೀವಿ. Super taste.
So ನೋಡಿ ಅವರೇ, ಸೊ ಅವರೇ ಹೇಳುವಾಗೆ ನೋಡಿ, ಇಲ್ಲಿಗೆ ಅವರು ಕೆಲವರು ಸುಮಾರು ಜನ ಇಲ್ಲಿ ಹೇಳಿದಾರಂತೆ, ಸುಮಾರು ಜನ ಹೇಳಿದಾರಂತೆ.
ನೀನ್ ಹೇಳ್ಬಾ. kashi ಬಂದ್ರೆ ಖಂಡಿತವಾಗ್ಲೂ
ಮಿಸ್ ಮಾಡ್ದಲ್ಲ varanasi ಬಂದ್ರೆ ಬನ್ನಿ.
ಇಲ್ಲಿ ತಿನ್ಬಿಟ್ಟು ಹೋಗ್ಬೇಕು.
ಈ ರಸ್ಮಲೈ ಆಗ್ಲಿ, ಲಸ್ಸಿ ಆಗ್ಲಿ, ಹಾಗೇನೆ malaiyo ಆಗ್ಲಿ, ನಾನು ಹೇಳಿದ್ದೆ ನಿಮ್ಗೆ ಸುಮಾರು ಜನ ನನಗೆ ರೆಕಮೆಂಡ್ ಮಾಡಿದ್ದಾರೆ ತಿನ್ಬೇಕು ತಿನ್ಬೇಕು ಅಂತ. ಸೊ ಅದಕ್ಕೋಸ್ಕರ ಅಂತಾನೆ ನಾನು 4 ಕಿಲೋಮೀಟರ್ ನಡ್ಕೊಂಡು ಬಂದೆ ಆಯ್ತಾ. ಸೊ ಇಲ್ಲಿ ನೋಡಿ ಕರ್ನಾಟಕದವರು ಕೂಡ ಸಿಕ್ಕಿದ್ರು, ಅವರು ಕೂಡ ಇದನ್ನು ಟೇಸ್ಟ್ ಮಾಡ್ತಾ ಇದ್ದಾರೆ, ಅವರು ಕೂಡ ಇದರ ಒಳ್ಳೆಯಾದಂತಹ ರೆಸ್ಪಾನ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ನೀವು ಕೂಡ ತಡ ಮಾಡದೆ kashi ಗೆ ಬಂದ್ರೆ ಖಂಡಿತ ಈ ದೇವಸ್ಥಾನವನ್ನು ಮಾತ್ರ ಅಲ್ಲ, ಇಲ್ಲಿನ ಸ್ಟ್ರೀಟ್ ಫುಡ್ ಆದಂತಹ ಬೇರೆ ಬೇರೆ ವೆರೈಟಿ ಕಚೋರಿ ಆಗಿರ್ಲಿ, ಈ ಸ್ವೀಟ್ ಆಗಿರ್ಲಿ, ಎಲ್ಲವನ್ನು ತಿನ್ಬೇಕಂತ ಮೇಡಮ್ ಕೂಡ ಹೇಳಿದ್ರು.
ದೇವಸ್ಥಾನಕ್ಕೆ ಹೊರಟಿದ್ವಿ, ಬಟ್ ಇಲ್ಲಿ ಟೇಸ್ಟ್ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಇಲ್ಲಿ ಟೇಸ್ಟ್ ಮಾಡಿ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ.
ಹಾ, ಓಕೆ. ಸೊ ಹಾಗೇನೆ ನಮ್ಮ ಕರ್ನಾಟಕದವರು ಕೂಡ ಇದ್ದಾರೆ. ಹೇಗಿದೆ ಹೇಗಿದೆ ಸ್ವೀಟ್?
ನಮಸ್ಕಾರ. ಸೂಪರ್, ತುಂಬಾ ಚೆನ್ನಾಗಿದೆ.
ಓಕೆ, ಏನ್ ಟ್ರೈ ಮಾಡಿದ್ರಿ?
ಲಸ್ಸಿ.
ಟ್ರೈ ಮಾಡಿದ್ರಾ? ಪೆಹಲ್ವಾನ್ ಲಸ್ಸಿ. ಸೊ ಇವರು ಕೂಡ ಅಷ್ಟೇ ಅಂತೆ, ಅವರೆಲ್ಲ ಒಂದೇ ಗ್ರೂಪಲ್ಲಿ ಬಂದವರು. ಸೊ ಇಲ್ಲಿ ಏನಂದ್ರೆ ಸುಮಾರು ಜನ ಅವರಿಗೆ ರೆಕಮೆಂಡ್ ಮಾಡಿದ್ರಂತೆ, ಇಲ್ಲಿ kashi ಬಂದ್ರೆ ಇದನ್ನು ಟ್ರೈ ಮಾಡಲೇಬೇಕು ಅಂತ. ಸೊ ಹಾಗಾಗಿ ಅವರು ಟ್ರೈ ಮಾಡಿ ಸೊ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಸೊ ನೀವು ಕೂಡ ತಡ ಮಾಡದೆ kashi ಗೆ ಬಂದ್ರೆ ಖಂಡಿತ ಇದನ್ನೆಲ್ಲ ಟ್ರೈ ಮಾಡಿ. ಸೊ ನಾನಂತೂ 2-3 ಟ್ರೈ ಮಾಡಿದ್ರೆ ಇನ್ನೂ ಕೂಡ ನನ್ನ ಹೊಟ್ಟೆ ತುಂಬಲಿಲ್ಲ ಆಯ್ತಾ. ಸೊ ಹಾಗಾಗಿ ಇನ್ನೂ ಟ್ರೈ ಮಾಡ್ಲಿಕ್ಕುಂಟು. ಸೊ ಬನ್ನಿ ಟ್ರೈ ಮಾಡ್ತಾ ಹೋಗುವ. ಸೊ ವೀಕ್ಷಕರೇ ನೋಡಿದ್ರಿ, ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಗಂಗಾದಲ್ಲಿರುವಂತಹ ಗಂಗಾರತಿಯನ್ನು ತೋರಿಸಿದ್ದೇನೆ ಮತ್ತು ಬೋಟ್ ರೈಡಿಂಗ್ ಕೂಡ ಕರ್ಕೊಂಡು ಹೋದೆ. ಹಾಗೆಯೇ ಇಲ್ಲಿರುವಂತಹ ಫೇಮಸ್ malaiyo ಏನಿದೆ ಅದನ್ನು ಕೂಡ ನಿಮಗೆ ಯಾವ ಥರ ಇರುತ್ತೆ ಅಂತ ಟೇಸ್ಟನ್ನು ತೋರಿಸಿದ್ದೇನೆ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋ ಮೊದಲು ನಾನು ನಾಳಿನ ವಿಡಿಯೋದಲ್ಲಿ ನಿಮಗೆ ಇನ್ನಷ್ಟು kashi ಯನ್ನು ತೋರಿಸ್ತೇನೆ. kashi ಯಲ್ಲಿ ಬೆಳಿಗ್ಗೆ ಹೊತ್ತಲ್ಲಿ 5 ಗಂಟೆ ಹೊತ್ತಲ್ಲಿ ಗಂಗಾರತಿ ಕೂಡ ಆಗುತ್ತೆ. ಸೊ ಅದು ಕೂಡ ತೋರಿಸುವಂತಹ ಪ್ರಯತ್ನ ಮಾಡ್ತೇನೆ. ಮತ್ತು kashi ಯಲ್ಲಿ ಏನೆಲ್ಲ ಇದೆ, ಸೊ ಇನ್ನೂ ಕೂಡ ಇಲ್ಲಿ ಸ್ಟ್ರೀಟ್ ಫುಡ್ ಏನಿದೆ ಅದನ್ನೆಲ್ಲ ಟ್ರೈ ಮಾಡುವ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you, take care, bye bye. So actually ಏನಾಯ್ತು ಅಂತ ಹೇಳಿದರೆ, ನಾನು ಇಲ್ಲಿ ಬ್ಯಾಗನ್ನಿಟ್ಟು ಹ್ಯಾಂಡ್ ವಾಶಿಗೆ ಹೋಗಿದ್ದೆ ಆಯಿತಾ. ಹ್ಯಾಂಡ್ ವಾಶಿಗೆ ಹೋಗಿ ಇಲ್ಲಿ ತಿಂಡಿ ತಿನ್ಲಿಕ್ಕೆ ಅಂತ ಒಂದು ರೆಸ್ಟೋರೆಂಟಿಗೆ ಬಂದಿದ್ದೇವೆ, ಬಾಲಾಜಿ ರೆಸ್ಟೋರೆಂಟ್ ಅಂತ. ಹ್ಯಾಂಡ್ ಇದಿಟ್ಟು ಜಸ್ಟ್ ಹ್ಯಾಂಡ್ ವಾಶಿಗೆ ಹೋಗುವಾಗ ಯಾರೋ ಅಲ್ಲಿ ಮೊದಲಿದ್ದವರು ಬ್ಯಾಗನ್ನು ಬೈ ಮಿಸ್ಟೇಕ್ ಆಗಿ ತಗೊಂಡು ಹೋಗಿದ್ರು. ನಾನು ಆ ಬ್ಯಾಗನ್ನು ಹುಡುಕಿ ಎಲ್ಲ ಕಡೆ ಓಡಿ ಹೋಗಿ ಲಾಸ್ಟಿಗೆ ಕಣ್ಣಲ್ಲೆಲ್ಲ ಕೂಗಿ, ಯಾಕಂದರೆ ಅದರಲ್ಲಿರುವಂತಹ ಗೋಪುರದ ಬ್ಯಾಟ್ರಿ, ಮೈಕ್ ಮತ್ತು ಸ್ವಲ್ಪ ಹಣ ಇದೆ ಮತ್ತು ಮೇಯ್ನಾಗಿ ಡಾಕ್ಯುಮೆಂಟ್ಸ್ ಎಲ್ಲ ಇದೆ, ಅದನ್ನೆಲ್ಲ ಹುಡುಕಿ ನಾನು ವಾಪಸ್ ಎಲ್ಲಿ ಹೋಗುದು? ಒಬ್ಬರು ನನ್ನೊಟ್ಟಿಗೆ ಬಂದಂಥ ಹರಿಕೇಶ್ ಒಂದು ರೋಡಲ್ಲಿ ಹೋದರೆ ನಾನು ಇನ್ನೊಂದು ರೋಡಲ್ಲಿ ಹೋಗಿದ್ದೇನೆ, ಎಲ್ಲಿ ಸಹ ಹೋಗಲಿಲ್ಲ. ಲಾಸ್ಟಿಗೆ ಆ ಕೊನೆಯದ ಅಲ್ಲಿ ಹೋಗಿ ಫುಲ್ ಕಣ್ಣೆಲ್ಲ ನೀರು ಎಲ್ಲ ಹೋಯ್ತಲ್ಲ ಅಂತ. ಮತ್ತು ನಮ್ಮ ಕೊರಗಜ್ಜ ಯಾರಿದ್ದಾರೆ ಅವರಿಗೆ ಒಂದು ವಿಶ್ ಮಾಡಿದೆ, ಎಣಿಸ್ಲಿಕ್ಕೆ ಆಗ್ತಾ ಇಲ್ಲ. ಎಲ್ಲ ಕಡೆ ಹುಡುಕಿ ಆದಮೇಲೆ ನಾನು ಆ ಬ್ಯಾಗ್ ಹೋಗೋದ ಸಂದರ್ಭದಲ್ಲಿ ತುಳು ವ್ಲಾಗ್ ಮಾಡ್ತಾ ಇದ್ದೆ ಆಯಿತಾ. ಸೊ ಹಾಗಾಗಿ ಆ ವ್ಲಾಗಲ್ಲಿ ಅವರು ಯಾರು ಬ್ಯಾಗ್ ತೆಗೆದ್ರು ಅಂದರೆ ಬೈ ಮಿಸ್ಟೇಕ್ ಆಗಿ ತೆಗೆದ್ರು, ಅವ್ರದ್ದೊಂದು ಬ್ಯಾಗ್ ತೆಗೆಯುವಂಥವು ಏನಿಲ್ಲ, ಬಟ್ ಫೋಟೋ ಇತ್ತು ಯಾರು ಅಲ್ಲಿ ಇದ್ದರು ಅಂತ. ಸೊ ಹಾಗಾಗಿ ಹೋಟೆಲ್ನವರಿಗೆಲ್ಲ ತೋರಿಸಿದೆ. ಲಾಸ್ಟ್ ಒಂದು ಕೊನೆಯ ಪ್ರಯತ್ನ ಮಾಡುವ ಅಂತ ಹೋಟೆಲ್ನವರಿಗೆಲ್ಲ ತೋರಿಸಿದೆ. ಸೊ ಹೋಟೆಲ್ನವರು ಗೊತ್ತಿಲ್ಲ ಗೊತ್ತಿಲ್ಲ ಹೇಳಿದರು ಫಸ್ಟಿಗೆ. ಮತ್ತೆ ಅವರಿಗೆ ಏನೋ ಫ್ಲ್ಯಾಶ್ ಆಯಿತು, ಅವರು ಇಲ್ಲೇ ಮೇಲೆ ಲಾಡ್ಜಲ್ಲಿ ಇರುವವರಂತ. ಸೊ ಅವರಿಗೂ ಗೊತ್ತಾಗಲಿಲ್ಲ ಯಾವ ರೂಮಲ್ಲಿದ್ದಾರೆ ಅಂತ. ಸೊ ಅವ್ರ ಜೊತೆ ಬಂದವ್ರ ಹತ್ರ ಕೇಳಿದರು, ಇವರು ನಿಮ್ಮವರ ಅಂತ. ಫಸ್ಟಿಗೆ ಅವರು ಒಬ್ಬರು ಯಾರು ಬ್ಯಾಗ್ ತೊಗೊಂಡು ಹೋಗಿದ್ರು, ಅವರು ಬೇರೆ ರೂಮಲ್ಲಿದ್ದರು ಆಯಿತಾ. ಫಸ್ಟಿಗೆ ಇವರು ಇಲ್ಲ ಅಂತ ಹೇಳುವಾಗ ನನಗಂತೂ ತುಂಬ ಟೆನ್ಷನ್ ಆಯಿತು. ಮತ್ತೆ ನಾನು ಹೇಳಿದೆ, ನಿಮ್ಮೊಟ್ಟಿಗೆ ಇವರು ಇದ್ರಲ್ಲ ಅಂತ ಮೊಬೈಲಲ್ಲಿ ಫೋಟೋ ತೋರಿಸ್ತೇನೆ, ನಾನು ನಿಮಗೆ ಬೇಕಿದ್ರೆ ಫೋಟೋ ತೋರಿಸ್ತೇನೆ, ಇವರು ಇದ್ರಲ್ಲ ಅಂತ. ಸೊ ಫೈನಲಿ ಅಲ್ಲಿ ಹೋಗಿ ತೋರಿಸುವಾಗ ಈ ಬ್ಯಾಗ್ ಮತ್ತು ನನ್ನ ಗೋಪುರದ ಬ್ಯಾಟ್ರಿ ಎಲ್ಲ ಬಿದ್ದಿತ್ತು. ಆಗ ಒಂದು ಖುಷಿ ಆಯಿತು ನನಗೆ.
ಬಟ್ ನಾನು ಹೇಳೋದು, ದೇವರು ಯಾರಿಗೂ, ನೀವು ಯಾರಿಗಾದರೂ ಒಳ್ಳೇದು ಮಾಡಿದರೆ ಖಂಡಿತ ದೇವರು ಕೂಡ ನಿಮಗೂ ಒಳ್ಳೇದು ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಅದಕ್ಕೊಂದು ಇವತ್ತಿನ ಒಂದು ಸಂದರ್ಭನೇ ಸಾಕ್ಷಿ. ನನಗಂತೂ ನಾನು ಇಲ್ಲಿಂದ 2 ದಿನ 3 ದಿನ kashi ಯಾತ್ರೆ ಪ್ಲ್ಯಾನ್ ಮಾಡಿದ್ದೇನೆ. ಸತ್ಯ ಅದು ಸಿಕ್ಕಲಿಲ್ಲ ಅಂದರೆ ನಾನು ರೂಮಲ್ಲೇ ಮಲಗ್ತಿದ್ದೆ, ಯಾಕೆಂದರೆ ನಾನು ಎಲ್ಲಿಗೂ ಹೋಗ್ಲಿಕ್ಕೂ ಮನಸ್ಸಾಗ್ತಾ ಇರಲಿಲ್ಲ. ಬಟ್ ಕೊನೆಯದಾಗಿ ಸಿಕ್ಕಿದೆ. ಸೊ ಈಗ ಸ್ವಲ್ಪ ಖುಷಿಯಲ್ಲಿದ್ದೇನೆ. ಸೊ ಖುಷಿಯಲ್ಲಿ ಏನಾದ್ರು ಊಟ ಮಾಡಿ ಇನ್ನು ನಾಳಿನ ವ್ಲಾಗಲ್ಲಿ ಸಿಗುವ. ಸೊ ಸದ್ಯಕ್ಕೆ ಈ ವ್ಲಾಗಲ್ಲಿ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. See you, take care, bye bye.